ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾವು ಮುರಳಿ ಮಾಧವ್. ಇವತ್ತು ನಮ್ಮ PeepalTV ಜೊತೆ ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಸರ್ ಅವರಿದ್ದಾರೆ. ಅವರು ಇತ್ತೀಚೆಗೆ ನಡೆದಂಥ ಪಹಲ್ಗಾಮ್ ಘಟನೆ ಏನಿದೆ, ಇದ್ದಂತಹ ಪರಿಸ್ಥಿತಿಗಳನ್ನು ಕಣ್ಣಾರೆ ನೋಡಿ ಅಲ್ಲಿದ್ದಂತಹ ಕರ್ನಾಟಕದ ಸರಿಸುಮಾರು 170ಕ್ಕೂ ಹೆಚ್ಚು ಜನರನ್ನು ಅವರ ಸ್ವಂತ ದುಡ್ಡಿಂದ ಅಲ್ಲಿಂದಲೂ ಸೇಫ್ ಆಗಿ ಇಲ್ಲಿ ತನಕ ಕರ್ಕೊಂಡ್ಬಂದಿದ್ದಾರೆ. ಮೊದಲಿಗೆ ಅವರಿಗೆ ನಮ್ಮೆಲ್ಲರ ಪರವಾಗಿಯೂ ಕೂಡ ಅವರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ.
Thank you.
ಅಭಿನಂದನೆಗಳು sir.
Thank you.
Sir, ಪ್ರತಿಯೊಂದು ಮೀಡಿಯಾಗಳು ಇವತ್ತಿನ ದಿನ ಎಂಟೈರ್ ಕರ್ನಾಟಕದಲ್ಲಿರ್ತಕ್ಕಂಥದ್ದಾಗಿರ್ಬೋದು ಅಥವಾ ಆಚೆ ಕಡೆ ಇರ್ತಕ್ಕಂಥದ್ದಾಗಿರ್ಬೋದು, ಮೇನ್ ಸ್ಟ್ರೀಮ್ ಮೀಡಿಯಾಗಳೇನಿದಾವೆ ಅವು ಈ ಒಂದು ಘಟನೆಯನ್ನು ಹಿಂದೂ ಮುಸ್ಲಿಂ ಅನ್ನೋ ಒಂದು ಪೇಂಟ್ ಬರೆಯೋದಕ್ಕೆ ಹೆಜ್ಜೆ ಇಡ್ತಿದ್ದಾವೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ಅದೇ ಹೇಳಿದಿರ್ತದೆ. ನಾನು ನಿನ್ನೆ ಪ್ರೆಸ್ ಮೀಟ್ ಮಾಡಿದಾಗ ಇಂಥ ಯಾವಾಗ ಸಮಸ್ಯೆಗಳು ಆದಂಥ ಸಂದರ್ಭದಲ್ಲಿ, ಅಂತ ಇಂಥ ಘಟನೆಗಳು ಆದಂಥ ಸಮಸ್ಯೆಗಳಲ್ಲಿ ಯೂಶಲಿ ಮೀಡಿಯಾದವರು ಸರ್ಕಾರದ ರಿಪ್ಲೈಗೋಸ್ಕರ ಕಾಯಬೇಕು, ಸರ್ಕಾರ ಏನು ಹೇಳುತ್ತಂತ ಕಾಯಬೇಕು ಅಲ್ವಾ? ಸರ್ಕಾರ 2 ದಿನ ರಿಪ್ಲೈ ಕೊಡಲಿಲ್ಲ. ಸೊ ಸರ್ಕಾರ ರಿಪ್ಲೈ ಕೊಡೋಕ್ಕಿಂತ ಮುಂಚೆನೇ ಇವರೇ ಒಂದು ಅಜೆಂಡಾ ನೆರೇಷನ್ ಮಾಡಿದ್ರು. ಆ ಎಮ್ಮಗೆ ಆ ರೀತಿ ಹೇಳಿರ್ತಕ್ಕಂಥದ್ದು, ಹಿಂದೂ ನೀನು ಹೇಳಿರ್ತಕ್ಕಂಥದ್ದು, ಹೊಡೆದಿರ್ತಕ್ಕಂಥದ್ದು, ಅದು ಯಾರು ನಾವು ಈ ದೇಶದ ಪ್ರತಿಯೊಬ್ಬರು ನಾಗರಿಕರು, ಎಲ್ಲ ರಾಜಕೀಯ ಪಕ್ಷಗಳು ಅದು ಖಂಡನೆ ಮಾಡ್ತೀವಿ, ಅದ್ರ ಎರಡನೇ ಪ್ರಶ್ನೆನೇ ಇಲ್ಲ. ಆದರೆ ಈ ಕೇಂದ್ರದ ಲೋಪದೋಷಗಳನ್ನು, ಕೇಂದ್ರದ ಫೇಲ್ಯೂರ್ಗಳನ್ನು ಮುಚ್ಚಲಿಕ್ಕೆ ಈ ಥರ ಅಜೆಂಡಾ ಸರ್ಕಾರ ಜೊತೆಗೆ ಅವ್ರು ಸೆಟ್ ಮಾಡಿ ಮಾಡ್ತಾ ಇದ್ದಾರೆ. ಇದೇ ಈ ದೇಶದ ಒಂದು ದುರಂತ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಕೇಂದ್ರ ಸರ್ಕಾರದ ವಿರುದ್ಧ ಈ ವೈಫಲ್ಯತೆ ಬಗ್ಗೆ, ಈ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಅಂತ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಬಿಲ್ಡ್ ಆಯಿತು, 2 ದಿನ ಆದ ನಂತರ ಕೇಂದ್ರ ಸರ್ಕಾರ ಎಚ್ಚೆತ್ಕೊಂಡು ಆಲ್ ಪಾರ್ಟಿ ಮೀಟಿಂಗ್ ಕರೀತು. ಯೂಶಲಿ ಇಂಥ ಘಟನೆಗಳು ಆದಾಗ 12 ತಾಸಿನಲ್ಲಿ ಅಥವಾ ನೆಕ್ಸ್ಟ್ ಡೇ ಆಲ್ ಪಾರ್ಟಿ ಮೀಟಿಂಗ್ಗಳು ಕರೀತಾರೆ. ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಇಲ್ಲಿ ಏನಂತಂದ್ರೆ ದುರಂತ, ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಬರೋದಿಲ್ಲ. ಇಲ್ಲ ಆಲ್ ಪಾರ್ಟಿ ಮೀಟಿಂಗು ಬರ್ಲಾರಂಗೆ ಬಿಹಾರಕ್ಕೆ ಎಲೆಕ್ಷನ್ಗೆ ಪ್ರಚಾರಕ್ಕೆ ಹೋಗ್ತಾರೆ. ಇದು ಎಷ್ಟು ಮಟ್ಟಿಗೆ ಭಾಳ ಹಿಂದೂ ಪರವಾಗಿ ಮಾತನಾಡ್ತಕ್ಕಂಥ ಕನ್ಸೆಂಟ್ ಇರ್ತಕ್ಕಂಥ ಪ್ರಧಾನಮಂತ್ರಿ ಮತ್ತು ಯಾವ ರೀತಿ ಈ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಜನರು ಅರ್ಥ ಮಾಡ್ಕೊಂಡ್ರೆ ನಾನು ಭಾವಿಸ್ತಾ ಇದ್ದೇನೆ. ಒಂದು. ಎರಡನೇದು, ಪದೇ ಪದೇ ಇವರೇನು ಅಲ್ಲಿ ಹೋಗಿ ಈ ಥರ ಹೇಳಿದ್ರು ಹೊಡೆದ್ರು ಅಂತ ಹೇಳ್ತಾರಲ್ಲ, ನಾನು ಅಲ್ಲಿ ಹೋಗಿದ್ದೆ. ಎಲ್ಲಿ ನಮ್ಮ ಶ್ರೀನಗರದಿಂದ ನೀವು ಅಲ್ಲೆಲ್ಲ ಹೋಗ್ಬೇಕಾಗಿದ್ರೆ ಇಷ್ಟು ಸರ್ವೆಲೆನ್ಸ್ ಇದೆ, ಇಷ್ಟು ವಿಜಿಲೆನ್ಸ್ ಇದೆ, ಇಷ್ಟು ಸ್ಟ್ರಿಕ್ಟ್ ಸೆಕ್ಯೂರಿಟಿ ಇದೆ ಅಂತಂದ್ರೆ ನೀವು ಒಂದು ಬಿಸ್ಕೆಟ್ ಪ್ಯಾಕೆಟ್ ಕೂಡ ಒಯ್ಯಕ್ಕೆ ಬರಲ್ಲ ಅಂತ ಒಂದು ಸ್ಟ್ರಿಕ್ಟ್ ಪರಿಸ್ಥಿತಿ. ಅದ್ರ ಜೊತೆಗೆ ಮೊದಲೆಲ್ಲ ಅದು ಯಾವಾಗಲೂ ಹೈ ಅಲರ್ಟ್ ಝೋನ್ ಇರ್ತಕ್ಕಂಥ ಶ್ರೀನಗರ, ಅದು ಮಧ್ಯಾಹ್ನ ಹೊತ್ತಿಗೆ 8-10 ಜನ ನಮ್ಮ ದೇಶದ ಆರ್ಮಿಯವರ ಡ್ರೆಸ್ ಹಾಕೊಂಡು ಅವರು ಬಂದೂಕು ಹಿಡ್ಕೊಂಡು ಬಹಿರಂಗವಾಗಿ ಹೋಗಿ ಹೊಡಿತಾರೆ ಅಂತಂದ್ರೆ ಮತ್ತೆ ಸೆಕ್ಯೂರಿಟಿ ಲ್ಯಾಬ್ಸ್ ಇಲ್ಲದ್ರೆ ಏನು? ಇದನ್ನ ಕೇಂದ್ರ ಸರ್ಕಾರಕ್ಕೆ ಅನುಕೂಲ ಆಗ್ಲಿಕ್ಕೆ ಕೆಲವು ಮಾಧ್ಯಮದವರು, ಎಲ್ಲರಲ್ಲ, ಕೆಲವು ಮಾಧ್ಯಮದವರು ಇದನ್ನ ಜನರಿಗೆ ದಾರಿ ತಪ್ಪಿಸ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅದು ನಿಜಕ್ಕೂ ನಾಚಿಕೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ನೀವೇ ಹೇಳಿದ್ರಿ ಮೋದಿ ಅವರು ಬಿಹಾರಕ್ಕೆ ಹೋಗಿ ನಿತೀಶ್ ಕುಮಾರ್ ಅವ್ರ ಜೊತೆ ಇದು ಮಾಡಿದ್ರು ಅಂತ. ಅಂದ್ರೆ ಅದು ಅದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತಂದ್ರೆ, ಒಬ್ಬ ದೇಶ ಇಡೀ ದೇಶನೇ ಶೋಕಾಚರಣೆಯಲ್ಲಿ ಇರ್ಬೇಕಾದ್ರೆ ಅವ್ರು ಅಲ್ಲಿಗೆ ಹೋಗ್ತಾರೆ ಅಂದ್ರೆ ಅವ್ರಿಗೆ ಅದನ್ನು ಧೈರ್ಯ ಅನ್ಬೇಕು ಅಥವಾ ಅವ್ರಿಗೆ ನಾಚಿಕೆ ಇಲ್ದವ್ರು ಅನ್ಬೇಕು ಅಂತ.
ಅದು ಜನರಿಗೆ ವಿವೇಚನೆಗೆ ಬಿಟ್ಬಿಡ್ಬೇಕು, ನಾವು ಹೇಳಕ್ ಹೋಗ್ಬಾರ್ದು ಅದನ್ನ. ಯಾಕಂದ್ರೆ ಯಾರು ದಿನ ಬೆಳಿಗ್ಗೆ ಎದ್ದು ಬಹಳ ಹಿಂದೂ ಪರ, ಹಿಂದೂ ರಾಷ್ಟ್ರ, ಹಿಂದೂ ಪರ, ಹಿಂದೂ ರಾಷ್ಟ್ರ ಬಗ್ಗೆ ಮಾತನಾಡ್ತಿರ್ತಾರೆ. ಒಂದು ಸೌಜನ್ಯ ಅಂತ ಒಂದು ಇರ್ತದೆ ರಾಜಕಾರಣದಲ್ಲಿ, ಸೆನ್ಸಿಟಿವ್ ಇನ್ಸೆನ್ಸಿಟಿವ್ ಟೈಮ್ಗಳು ಬರ್ತವೆ. ಸೊ ಪ್ರಧಾನಮಂತ್ರಿ ಅವ್ರಿಗೆ ಏನಾಗಿದೆ, ಒಂದು ಅಡಿಕ್ಷನ್ ಇದೆ ಅವರಿಗೆ. ಏನು ಅಡಿಕ್ಷನ್ ಇದೆ ಅಂದ್ರೆ ಚುನಾವಣೆ ಅನ್ನೋದು ಅವ್ರಿಗೆ ಒಂದು ಅಡಿಕ್ಷನ್. ಅವರಿಗೆ ದೇಶ ಎಷ್ಟು ಪ್ರಗತಿ ಆಗೋದಕ್ಕಿಂತ ಜಾಸ್ತಿ ಅವರಿಗೆ ಪಾಪ್ಯುಲಾರಿಟಿನಲ್ಲಿ ಇರ್ಬೇಕು ಅನ್ನೋದು ಒಂದು ನನ್ನ ಪ್ರಕಾರ. ಸೈಕಾಲಜಿಕಲ್ ನಾನು ರೀಡ್ ಮಾಡಿದ ಅವರಿಗೆ ಪಾಪ್ಯುಲಾರಿಟಿ ಚಾರ್ಟ್ನಲ್ಲಿ ಇರಬೇಕು ಒಂದು. ಎರಡನೇದು, ಎಲೆಕ್ಷನ್ ಗೆಲ್ಲದೆ ಅವ್ರಿಗೆ ಭಾಳ ಒಂದು ಖುಷಿ ಕೊಡ್ತಕ್ಕಂಥದ್ದು. ಅವರು ಎಲೆಕ್ಷನ್ನ ಯಾವ ರೀತಿ ಮಷಿನರಿಯನ್ನು ಉಪಯೋಗಿಸ್ಕೊಳ್ತಾರೆ, ಆಮೇಲೆ ಎಲೆಕ್ಷನ್ನಲ್ಲಿ ಯಾವ ರೀತಿಯ ಭಾಷಣನ ಮಾಡ್ತಾರೆ, ಅವರು ಎಲೆಕ್ಷನ್ನ ಭಾಳ ಎಷ್ಟು ಸೀರಿಯಸ್ ಆಗಿ ತಗೊಳ್ತಾರೆ ಅನ್ನೋದಕ್ಕೆ ನನ್ನ ಪ್ರಕಾರ ಮೋದಿಯವರೇ ಉದಾಹರಣೆ ಅಂತ ಈ ಸಂದರ್ಭ ಕೇಳಲಿಕ್ಕೆ. ಅವ್ರ ಗುರಿ ಅವ್ರಿಗೆ ಖುಷಿ ಕೊಡ್ತಕ್ಕಂಥದ್ದು, ಸೆನ್ಸ್ ಆಫ್ ಅಚೀವ್ಮೆಂಟ್ ಅಂತಕ್ಕಂಥದ್ದು, ಅವರಿಗೆ ಸರ್ಟಿಫಿಕೇಶನ್ ಸಿಗ್ತಕ್ಕಂಥದ್ದು, ಗ್ರಾಟಿಫಿಕೇಶನ್ ಸಿಗ್ತಕ್ಕಂಥದ್ದು ನಂಬರ್ಸ್ ಮುಖಾಂತರ ಅಲ್ಲ, GDP ಮುಖಾಂತರ ಅಲ್ಲ, ಏಳಿಗೆ ಮುಖಾಂತರ, ಪ್ರೋಗ್ರೆಸ್ ಮುಖಾಂತರ, ಪ್ರೋಗ್ರಾಮ್ಸ್ ಮುಖಾಂತರ ಅವ್ರಿಗೆ ಭಾಳ ಜಾಸ್ತಿ ಖುಷಿ ಸಿಗಲ್ಲ. ಅವರಿಗೆ ಸಿಗ್ತಕ್ಕಂಥದ್ದು ಖುಷಿ ನಾನು ಎಲೆಕ್ಷನ್ ಗೆದ್ದೆ ಅನ್ನೋದಕ್ಕೆ ನನ್ನ ಪ್ರಕಾರ ಅದಕ್ಕೆ ಭಾಳ ಯೂಸ್ ಟು ಆಗ್ಬಿಟ್ಟಿದ್ದಾರೆ. ಅದು ಅವ್ರಿಗೆ ಭಾಳ ಹೈಯೆಸ್ಟ್ ಕಿಕ್ಕಿಂಗ್ ಪಾಯಿಂಟ್ ಅವ್ರಿಗೆ ಇರ್ತಕ್ಕಂಥ ನಾನು ಭಾವಿಸ್ತೇನೆ. ಅದಕ್ಕಾಗಿ ಈ ಥರ ಇನ್ಸೆನ್ಸಿಟಿವ್ ಆಗಿ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಸರ್, ಇತ್ತೀಚೆಗೆ ಬಕ್ಷಿ ಅವರು ಒಂದು ಖಾಸಗಿ ಚಾನಲ್ಗೆ ಮಾತಾಡ್ತಾ ಅವ್ರು ಹೇಳಿದ್ರು, ಸರಿಸುಮಾರು 1,80,000 ಜನ ಸೈನಿಕರನ್ನ ಇವರು ತೆಗೆದುಹಾಕಿದ್ದಾರೆ. ಮತ್ತೆ 3 ವರ್ಷದಿಂದ, ಕಳೆದ 3 ವರ್ಷದಿಂದ ಒಂದು ನೇಮಕಾತಿ ಆಗ್ತಿಲ್ಲ.
ನೇಮಕಾತಿನೇ ಮಾಡ್ತಾರೆ.
ಇದ್ರ ಪೂರ್ತಿ ಜವಾಬ್ದಾರಿಯನ್ನು, ಹೊಣೆಯನ್ನು ಹೊರಬೇಕಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ. ಇದ್ರ ಬಗ್ಗೆ ಇದುವರೆಗೂ ಒಂದೇ ಒಂದು ಮಾತು ಕೂಡ ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು ಅಥವಾ ಮಂತ್ರಿಗಳಾಗಿರ್ತಕ್ಕಂಥ ರಾಜನಾಥ್ ಸಿಂಗ್ ಅವರಿಂದ ಆಗಿರ್ಬೋದು, ಒಂದೇ ಒಂದು ಮಾಹಿತಿ ಒಂದೇ ಒಂದು ಮಾತು ಕೂಡ ಬರಲಿಲ್ಲ, ಹೇಳಿಕೆ ಕೂಡ ಬರಲಿಲ್ಲ.
ಅದೇನಾಗಿದೆ, ಈ ಥರ ಮಾತಾಡಿದ್ರೆ ಜನ ಅರ್ಥ ಮಾಡ್ಕೊಳ್ತಾರೆ. ಈಗ ನೀವೇನು ಮಾಧ್ಯಮದವರು ಬಂದಿದ್ದೀರಿ, ಭಾಳಷ್ಟು ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು ಬಂದ್ಬಿಟ್ಟಿದ್ದಾವೆ. ಸಾರ್ವಜನಿಕರ ಜೀವನದಲ್ಲಿ ಎಲ್ಲರೂ ಈ ಥರ ಪ್ರಶ್ನೆ ಕೇಳಲಿಕ್ಕೆ ಮುಂದೆ ಆಗ್ಬಿಟ್ಟಿದ್ದಾರೆ. ಸೊ ಇಂಥ ಪ್ರಶ್ನೆಗಳು ಮೇನ್ ಸ್ಟ್ರೀಮ್ ಮಾಧ್ಯಮದವ್ರು ಕೇಳೋದಿಲ್ಲ. ಯಾಕೆ ಕೇಳಿದ್ರೆ ಅವರಿಗೆ ಮುಜುಗರ ಆಗತ್ತೆ, ಕೇಂದ್ರ ಸರ್ಕಾರಕ್ಕೆ ಮುಜುಗರ ಆಗತ್ತೆ.
ಹೌದು
ಅವರು ಕೇಂದ್ರ ಸರ್ಕಾರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಕೆಲವು ಮಾಧ್ಯಮಗಳು ಇದ್ದಾರೆ. ಅವ್ರು ನರೇಷನ್ ಸೆಟ್ ಮಾಡ್ತಾರೆ. ಅವ್ರು ಎಲ್ಲಿವರೆಗೆ ಹೋಗಿದ್ದಾರೆ ಅಂದ್ರೆ ಅವ್ರ ಪಾರ್ಟಿ ಆಫೀಸ್ಲೂ ಅಥವಾ ಪ್ರಧಾನಮಂತ್ರಿ ಆಫೀಸ್ಲೂ ನರೇಷನ್ ಕೊಡ್ತಾರೆ. ಆ ನರೇಷನ್ ಸೆಟ್ ಮಾಡಿ ಬೆಳಗ್ಗಿಲಿಂದ ಸಾಯಂಕಾಲ ನಡೆಸಬೇಕು. ಸೊ ಇವತ್ತು ಈ ದೇಶ ಬದಲಾವಣೆ ಆಗ್ತಾ ಇದೆ. ಸೊ ನಾನು ಕೂಡ ಹೇಳ್ತಕ್ಕಂಥದ್ದು, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ BJPಯವರು, ಕಾಂಗ್ರೆಸ್ನವರು, JDSನವರು ಆಗಿರಲಿ ಅಥವಾ CPM, Samata party, AAP party, ಈ ದೇಶದಲ್ಲಿ ಎಷ್ಟು ಪಾರ್ಟಿಗಳಿದಾವೆ, ಇನ್ನೂ 20 ಪಾರ್ಟಿ ಉಟ್ಕೊಂಡ್ರೆ ಒಳ್ಳೇದು ಈ ದೇಶದಲ್ಲಿ ಒಂದು. ಎರಡನೇದು, ನಮ್ಮಲ್ಲಿ ಐಡಿಯಾಲಜಿಕಲ್ ಡಿಫರೆನ್ಸ್ ಇರ್ಬೋದು, ಪೊಲಿಟಿಕಲ್ ಡಿಫರೆನ್ಸ್ಗಳು ಇರ್ಬೋದು. ಒಂದು ದೇಶದ ವ್ಯವಸ್ಥೆ ಬಂದಾಗ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡ್ತಕ್ಕಂಥ ನಿದರ್ಶನ ಇವಾಗಲ್ಲ, ಮೊದಲಿಂದನೂ ಬಂದಿದೆ, ಮುಂದೆನೂ ಆಗುತ್ತೆ. ಆದ್ರೆ ಇಲ್ಲಿ ಏನು ದೂರ ಸಂಘಟನೆ ಅಂತಂದ್ರೆ ಏನು ಭಾಳ ತೊಂದರೆ ಅಂದ್ರೆ ವಿಚಾರವಾದಿರ್ತಕ್ಕಂಥದ್ದು ಅಂತಂದ್ರೆ, BJPಯ ನಾಯಕರುಗಳು, BJP ಕಾರ್ಯಕರ್ತರುಗಳು ಇದನ್ನ ಮುಚ್ಚಾಕ್ಲಿಕ್ಕೆ ಅವ್ರಿಗೆ ಏನಾಗಿದೆ, ಒಂದು ಮಾಧ್ಯಮ ಸಿಕ್ಬಿಟ್ಟಿದೆ.
ಭಾಳ ಗಟ್ಟಿಯಾಗಿ ಮಾಧ್ಯಮ ಜೋರಾಗಿ ಯಾವ ಒದರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅದನ್ನೇ ಇವರು BJPಯವರು ಅದನ್ನ ಫಾಲೋ ಮಾಡ್ತಾರೆ. ಸೊ ನನ್ನ ಕೈ ಮುಗಿದು BJP ಯುವ ನಾಯಕರಲ್ಲಿ, ಎಲ್ಲ ಪಕ್ಷದ ಯುವ ನಾಯಕರಲ್ಲಿ ನಾವು ಇಂಥ ಸಂದರ್ಭದಲ್ಲಿ ರಾಜಕೀಯ ಮಾಡಬೇಕು, ಇಲ್ಲ ಅಂತಲ್ಲ. ಆದರೆ ದೇಶಕ್ಕೆ ಎಲ್ಲೇ ಒಂದು ಸೆಕ್ಯೂರಿಟಿ ಲ್ಯಾಪ್ಸ್ ಆದಂಥ ಸಂದರ್ಭದಲ್ಲಿ ಅದನ್ನು ಒಪ್ಕೋಬೇಕು. ಈ ಕೇಂದ್ರ ಸರ್ಕಾರ ಬಂದು ಒಪ್ಕೊಳ್ತು, ಮತ್ತೆ ಇಲ್ಲಿವರೆಗೆ ಇಷ್ಟೆಲ್ಲ ಆಗಿರ್ತಕ್ಕಂಥ ಮಾತುಗಳು ಏನು ಟಿವಿನಲ್ಲಿ ಮಾಧ್ಯಮದಲ್ಲಿ ನಡೆಸಿದ್ರೆ ಇದ್ರ ಬಗ್ಗೆ ಯಾರು ಯಾರು ಹೊಣೆ ಯಾರು ಹೊರ್ಬೇಕು ಇದನ್ನ?
ಕೇಂದ್ರ ಸರ್ಕಾರ ಸರ್. ಮತ್ತೆ ಈ ಒಪ್ಕೊಳ್ತು ಅಂತ ಹೇಳಿದ್ರಿ ನೀವು ಒಂದು ಮಾತನ್ನ. ಕಳೆದ 11 ವರ್ಷದಿಂದ ಈ BJP ಸರ್ಕಾರ ಕೇಂದ್ರದಲ್ಲಿದೆ. ಈ ರೀತಿಯಾದಂತಹ ಸುಮಾರು ಘಟನೆಗಳು ಅವರು ಮಾಡ್ಕೊಂಡೇ ಬಂದಿರತಕ್ಕಂಥದ್ದು. ಒಂದಲ್ಲ ಸರ್, ಸುಮಾರು ವಿಚಾರಗಳನ್ನ ನಾವು ಮಾತಾಡ್ತಾ ಹೋಗ್ಬೋದು, ಅಷ್ಟು ಟೈಮ್ ಕೂಡ
ಪುಲ್ವಾಮಾ ಕೂಡ ಅಟ್ಯಾಕ್ ಆಗ್ಯದ, ಬಾಗಲಕೋಟ್.
ಅವರು ಫೇಲ್ಯೂರ್ಸ್ ಅನ್ನ ಮಾತಾಡ್ತಾ ಹೋದ್ರೆ ತುಂಬಾನೇ ದೊಡ್ಡ ಲಿಸ್ಟು. ಅವ್ರು ಯಾವತ್ತೂ ಒಪ್ಕೊಳ್ಳದೆ ಇರ್ತಕ್ಕಂಥವ್ರು ಇವತ್ತಿನ ದಿನ ಸಡನ್ ಆಗಿ ಒಪ್ಕೊಂಡ್ರಲ್ಲ, ಇದೊಂದು ರೀತಿ ಯಾವ ರೀತಿ ನಾವು ಇದನ್ನ ಮಾಡೋದು
ಯಾಕೆ ಒಪ್ಕೊಳ್ತಂದ್ರೆ ಈ ಟೈಮ್ ಸೋಷಿಯಲ್ ಮೀಡಿಯಾ ತುಂಬ ಸ್ಟ್ರಾಂಗ್ ಆಗ್ಬಿಟ್ಟಿದೆ. ಈಗೇನಾಯ್ತು, ಸೋಷಿಯಲ್ ಮೀಡಿಯಾ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಅದನ್ನು ನೋಟಿಸ್ ಮಾಡಿದ್ರು ಅವರು. ಅದನ್ನು ನೋಟಿಸ್ ಮಾಡಿದ್ರು ಅವರಿಗೆ ಇಷ್ಟು ವರ್ಷ ಏನಾಗ್ತಿತ್ತು ಅಂದ್ರೆ, ಅವ್ರು ಏನು ಅಜೆಂಡಾ ನೆಟ್ ಸೆಟ್ ಮಾಡ್ತಾ ಇದ್ರು ಅದನ್ನು ಜನ ಒಪ್ಕೊಳ್ತಾ ಇದ್ರು. ಈಗ ಜನ ಒಪ್ಕೊಳ್ತಾ ಇಲ್ಲ. ಸೊ ಅವ್ರು ಏನು ಮಾಡ್ತಾರೆ, ಒಂದು ರೀಡಿಂಗ್ ಫಾರ್ಮುಲಾ ಇದೆ, ಇವೆಲ್ಲ ಸಾಫ್ಟ್ವೇರ್ ರೀಡಿಂಗ್ ಫಾರ್ಮುಲಾಗಳಿದಾವೆ. ಸೋಷಿಯಲ್ ಮೀಡಿಯಾದಲ್ಲಿ ಏನು ನಡೀತಾ ಇದೆ ಏನಿಲ್ಲ ಅಂತ ನೋಡ್ತಾ ಇದ್ದಾರೆ, ಅಬ್ಸರ್ವ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಇವ್ರ ವಿರುದ್ಧ ಬರಕ್ಕೆ ಸ್ಟಾರ್ಟ್ ಆಯಿತು, ಅದಕ್ಕೆ ಇವತ್ತು ಒಪ್ಕೊಳ್ಳೇಬೇಕಾಯ್ತು, ಬಂದು ಒಪ್ಕೊಂಡ್ರು ಅಷ್ಟೇ. ಇಲ್ಲಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ನಮ್ಮ ಡಿಜಿಟಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಜಾಸ್ತಿ ನೆಗೆಟಿವ್ ಬರಲ್ಲ ಅಂತಂದ್ರೆ ಅವ್ರ ಹಂಗೆ ಮತ್ತೆ ಪಿಕ್ಚರ್ ನಡೆಸ್ತಾ ಇದ್ರು ಅವ್ರು.
ಸರ್, ಇತ್ತೀಚಿನ ಏನು BJP ಅಧಿಕಾರಕ್ಕೆ ಬಂದಮೇಲೆ ಈ ಮೇನ್ ಮೀಡಿಯಾಗಳೆಲ್ಲ ಒಂದಿಷ್ಟು BJP ಪರ ಅನ್ನೋ ಥರ ಆಗ್ಬಿಟ್ಟಿದ್ದಾವೆ. ಈ ಮತ್ತು ಕಾಂಗ್ರೆಸ್ ಅಥವಾ ಏನು ಒಂದು ಸಮಾಜವಾದದ ಪರವಾಗಿ ಮಾತಾಡ್ತಾರಲ್ಲ, ಅವರ ವಿರುದ್ಧವಾಗಿ ನರೇಶನ್ನ ಬಿಲ್ಡ್ ಮಾಡ್ತಾ ಇರೋದು ಒಂದು ವಾತಾವರಣ ಕಳೆದ ಒಂದು 5-6 ವರ್ಷಗಳಿಂದ ಆಗ್ತಿದೆ.
ಅದೇ ಅಜೆಂಡಾ ಅಲ್ಲ, ಈಗ BJP agenda ಇರತಕ್ಕಂಥದ್ದನ್ನ
ಅಲ್ಲ, ಈ ಮೀಡಿಯಾದವ್ರು ವಸ್ತುನಿಷ್ಠವಾಗಿ ಸುದ್ದಿ ಮಾಡಬೇಕು ಅಂತ ಮೊದಲು ನಮ್ಮದು ಹಿರಿಯ ನಮ್ಮ ಪತ್ರಿಕೋದ್ಯಮದಲ್ಲಿ ನಾವು ಕಲ್ತಿರೋದೆಲ್ಲ ಹಾಗೆ, ಅದೆಲ್ಲ ಎಲ್ಲಿ ಹೋಯ್ತು ಅಂತ.
ನೋಡಿ. ಮೊದಲು ರಾಜಕಾರಣ ಕೆಟ್ಟಿತ್ತು, ಆಯ್ತಾ? ಈಗ ಎಲ್ಲ ವಿವಿಧಗಳಲ್ಲಿ ಕೆಟ್ಟುಬಿಟ್ಟಿದೆ. ನಮ್ಮ ಕಡೆ ಈ ದೇಶದಲ್ಲಿ ನಾನು ಬಹಿರಂಗವಾಗಿ ಹೇಳಲಿಕ್ಕೆ ಕೂಡ ಇಚ್ಛೆ ಬಯಸ್ತೀನಿ, ಎಲ್ಲ ವ್ಯವಸ್ಥೆಗಳು, ನಮ್ಮ ಪೊಲಿಟಿಕಲ್ ಸಿಸ್ಟಮ್ ಕೆಟ್ಟೋಗಿದೆ, ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ ಕೆಟ್ಟೋಗಿದೆ, ಮೀಡಿಯಾ ಅಂತೂ ಹದಗೆಟ್ಟೋಗಿದೆ, ಜುಡಿಷಿಯರಿನೂ ಈಗ ಜನರಲ್ಲಿ ಮೊದಲಿರ್ತಕ್ಕಂಥ ನಂಬಿಕೆಯಲ್ಲಿರ್ತಕ್ಕಂಥ ಇವತ್ತು ಸುದ್ದಿಗಳನ್ನ ನೋಡ್ತಾ ಇದ್ದೀವಿ. ಸೊ ಇನ್ನೇನು ಉಳಿತೇನೆ ಈ ದೇಶದಲ್ಲಿ? ಎಲ್ಲ ವ್ಯವಸ್ಥೆಗಳು ಕರಪ್ಟ್ ಆದಮೇಲೆ ಮತ್ತೆ ಇಂಥ ದೊಡ್ಡ ಡೆಮೊಕ್ರೆಟಿಕ್ ಕಂಟ್ರಿನಲ್ಲಿ ಏನು ಯೋಚನೆ ಮಾಡ್ಬೋದು? ಸೊ ಹಂಗಾಗಿ ಎಸ್ಪೆಷಲಿ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಏನೋ ಇವು ಅದಾನಿಯವರು ಅಂಬಾನಿಯವರು ಅವರೇ ದುಡ್ಡು ಹಾಕಿರ್ತಕ್ಕಂಥ ಮೀಡಿಯಾಗಳು, ಬಹುತೇಕ ಎಲ್ಲ ಚಾನೆಲ್ಗಳು ಅವ್ರ ಹತ್ರ ಇಂಡೈರೆಕ್ಟಾಗಿ ಡೈರೆಕ್ಟಾಗಿ ಕಂಟ್ರೋಲ್ ಇದ್ದಾವೆ. ಮತ್ತು ಅವರು ಅವ್ರ ಪರವಾಗಿ, ಸರ್ಕಾರದ ಪರವಾಗಿ, ಸೊ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಈ ವ್ಯವಸ್ಥೆದಲ್ಲಿ 100% ಮೊದಲು 10 ವರ್ಷದಿಂದ ಯಾವನೇನು ಭಾಷಣ ಮಾಡ್ತಿದ್ದ, ಈ 10 ವರ್ಷ ಆದ್ಮೇಲೆ ಯಾವ ರೀತಿ ಭಾಷಣ ಮಾಡ್ತಾನೆ ನೋಡಿದ್ರೆ ಸಂಪೂರ್ಣ ನೇರವಾಗಿ ಅವ್ರ ಪರನೇ ಇದಿರ್ತಕ್ಕಂಥದ್ದೇ.
ಇದಕ್ಕೆ ಜನ ಅರ್ಥ ಮಾಡ್ಕೊಳ್ತಾರೆ. It will take time, ಯಾಕಂದ್ರೆ ಇಷ್ಟು ದೊಡ್ಡ ದೇಶ ಇದೆ, ಜನ ಅರ್ಥ ಮಾಡ್ಕೊಳ್ತಾರೆ. ಸೊ ಅದು ಹತ್ರ ಬಂದಿದೆ, ಭಾಳ ದೂರ ಇಲ್ಲ ಈಗ.
ಸರ್, ಮತ್ತೆ ಇದು ಇನ್ನೊಂದು ತುಂಬ ಇಂಪಾರ್ಟೆಂಟ್ ವಿಚಾರ ಸರ್. ನಾವು ಕೇಂದ್ರ ಸರ್ಕಾರ ಹೇಳ್ತಿರ್ತಕ್ಕಂಥದ್ದು ನಾವು ಇದ್ರ ಬಗ್ಗೆ ಒಂದು ಪ್ರತೀಕಾರವನ್ನು ತಗೊಳ್ತೀವಿ ಅಂತ. ಪುಲ್ವಾಮಾ 2019ರಲ್ಲಿ ಆಯಿತು. ಅದೇ 2023ರಲ್ಲಿ, ಕಳೆದ 2023ರಲ್ಲಿ ಅದೇ April November, I think November ತಿಂಗಳಲ್ಲಿ ಪುಲ್ವಾಮಲ್ಲಿ ಸತ್ತಂತಹ ನಮ್ಮ ವೀರ ಯೋಧರು ಸೈನಿಕರೇನಿದ್ದಾರೆ ಅವರ ಹೆಂಡತಿಯರು ನಮ್ಮ ಮಕ್ಕಳಿಗೆ ಏನು ಸಹಾನುಭೂತಿಯಲ್ಲಿ ಅವ್ರಿಗೆ ಒಂದು ಉದ್ಯೋಗವನ್ನು ಕೊಡಿಸಿ ಅಂತೇಳಿ ಅವರೊಂದು ಹೋರಾಟವನ್ನು ಮಾಡಿದ್ರು. ಇದುವರೆಗೂ ಆ ಹೋರಾಟ ನಡೆದಿರತಕ್ಕಂಥದ್ದು ಅದು ಅಲ್ಲೇ ಇದೆ. ಸರ್ಕಾರ ಇದುವರೆಗೂ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಟ್ಟಿಲ್ಲ, ಜಸ್ಟ್ ಅದ್ರ ಬಗ್ಗೆ ಯೋಚನೆ ಕೂಡ ಮಾಡ್ತಿಲ್ಲ ಇದು.
ಅಲ್ರಿ, ಅದನ್ನೇ ಇಂಥ ಮುದ್ದೆಗಳನ್ನ ಎಕ್ಸ್ಪೋಸ್ ಆಗ್ಬೇಕಂದಾಗ ಈ ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿರೋದು ನಿಮ್ಮಂಥವ್ರ ಪ್ಲಾಟ್ಫಾರ್ಮ್ ಸಿಕ್ಕಿದೆ. ಇದನ್ನ ಜನಕ್ಕೆ ನಾವು ಮುಟ್ಟಿಸ್ಬೇಕು. ಯಾಕಂದ್ರೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಇದ್ರ ಬಗ್ಗೆ ಮುಟ್ಸಕ್ ಸಾಧ್ಯನೇ ಇಲ್ಲ.
ಹೌದು.
ಯಾಕಂದ್ರೆ ಅವ್ರು ಅಂಗನಲ್ಲಿದ್ದಾರೆ. ಮೇನ್ ಸ್ಟ್ರೀಮ್ನವರು ಅವ್ರು ಏನಿಲ್ಲ, ಅವರು ಅಲ್ಲಿ ಏನು BJP ಅವರ ಒಂದು ಆಫೀಸ್ ಆಗಿರ್ಬೋದು ಅಥವಾ ಅಲ್ಲಿಂದ ಏನು ಅಡ್ಮಿನಿಸ್ಟ್ರೇಷನ್ ಏನು ಬರ್ತದೆ ಅಜೆಂಡಾ ಸೆಟ್ ಮಾಡಿದ್ದೆ ಅವ್ರು ಮಾತಾಡಬೇಕು. ಅವ್ರ ಹತ್ರ ಏನಿಲ್ಲ ಅಜೆಂಡಾ ಸೆಟ್ ಮಾಡ್ಲಿಕ್ಕೆ. ಈ ವ್ಯವಸ್ಥೆಯಲ್ಲಿ ನಾವು ಇವತ್ತು ಇದೀವಿ, ಒಪ್ಕೋಬೇಕಾಗುತ್ತೆ. ಭಾಳ ಜನರು ಅರ್ಥನೂ ಮಾಡ್ಕೊಂಡಿದ್ದಾರೆ. ಸೊ ಇಂಥ ಪ್ರಶ್ನೆ ಕೇಳಲಿಕ್ಕೆ ಕೆಲವು ಭಾಳಷ್ಟು ರಾಜಕಾರಣಿಗಳು ಮುಂದೆ ಇದ್ದಾರೆ. ಆಮೇಲೆ ಸೋಷಿಯಲ್ ಬ್ಯಾಕ್ಗ್ರೌಂಡಿಂದ ಬರ್ತಕ್ಕಂಥವ್ರು ಇದ್ದಾರೆ, ನಿಮ್ಮಂಥ ಯಂಗ್ಸ್ಟರ್ಸ್ ಇದ್ದೀರಿ. ಇದು ಎಷ್ಟು ಜನಕ್ಕೆ ಈ ರೀತಿ ಪ್ರಶ್ನೆಗಳನ್ನ ಮುಟ್ಟಿಸ್ತೀರಿ. ಸೊ ಇದು ನಮಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ನಾವು ಅಧಿಕಾರದಲ್ಲಿ ಯಾವುದೇ ಪಕ್ಷದಲ್ಲಿ ಅದೇ ಯಾರೇ ಪಕ್ಷಗಳು ಅಧಿಕಾರದಲ್ಲಿದ್ದಾಗಿಂತ ಒಂದು ಪ್ರಶ್ನೆ ನೀವು ಎತ್ತಿದಾಗ ಈ ಒಂದು ಡೆಮೋಕ್ರಸಿ ಸಿಸ್ಟಮ್ನಲ್ಲಿ ಪ್ರಶ್ನೆ ಕೇಳಿದ್ರ ಮುಖಾಂತರನೇ ಜನಕ್ಕೆ ನಾವು ಜಾಗೃತ ಮಾಡ್ಬೇಕಾಗತ್ತೆ. ಸೊ ಈ ಮಾಡೋದ್ರಿಂದ ಡೆಫಿನೆಟ್ಲಿ ಇವತ್ತು ನೀವೇನು ಈ ಸ್ಟೆಪ್ಸ್ಗಳನ್ನ ತಗೊಂಡಿದ್ದೀರಿ, ಈ ಥರ ಪ್ರಶ್ನೆಗಳೇನು ಕೇಳ್ತಿದ್ದೀರಿ, ಇದರಿಂದ ನಿಜಕ್ಕೂ ಈ ಪೊಲಿಟಿಕಲ್ ಸಿಸ್ಟಮ್ಗೆ ಒಂದು ಒಳ್ಳೆ ರೀತಿಯ ಅವೇರ್ನೆಸ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಕಳೆದ ಹತ್ತಾರು ವರ್ಷಗಳಿಂದ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಇಸ್ಲಾಂ ಫೋಬಿಯಾ ತುಂಬ ಹರಡ್ತಾ ಇದೆ. ಸಣ್ಣ ಸಣ್ಣ ಘಟನೆಗಳನ್ನು ಅವರು ಅದಕ್ಕೆ ಬಳಸ್ಕೊತಾ ಇದ್ದಾರೆ. ಈ ಮೊನ್ನೆ ಏನು ಹತ್ಯೆ ನಡೀತಲ್ಲ, ಅದನ್ನು ಕೂಡ ಇಸ್ಲಾಂ ಫೋಬಿಯಾಕ್ಕೆ ಒಂದು ಮುಹೂರ್ತ ಅನ್ನೋ ಥರ ನಾವು ಭಾವಿಸ್ಬೋದಾ? ಅಥವಾ ಯಾಕಂದ್ರೆ ಈಗ ಇನ್ನೊಂದು ಸರಿ ಇವತ್ತಷ್ಟೇ ನಾನು ನ್ಯೂಸಲ್ಲಿ ನೋಡ್ತಾ ಇದ್ದೆ, ತೋಂಟದಾರ್ಯ ಮಠದಲ್ಲಿ ಈ ವರ್ಷದಿಂದ ಮುಸ್ಲಿಂ ವ್ಯಾಪಾರಿಗಳಿಗೆ ಅವಕಾಶ ಕೊಡಬಾರ್ದು ಅಂತ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರನ್ನ ಒದ್ದು ಹೊರಗೆ ಹಾಕಬೇಕು ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ಇವರು ಮಾತನಾಡ್ತಕ್ಕಂಥದ್ದು ಏನೂ ಮಾಡೋದಿಲ್ಲ. ಇವ್ರಿಗೆ ಇಸ್ಲಾಮಿ ಫೋಬಿಯಾ ಅಷ್ಟು ತೊಂದರೆ ಇದ್ರೆ, ಇವ್ರಿಗೆ ಇಸ್ಲಾಮಿಯ ಫೋಬಿಯಾ ಬಗ್ಗೆ ಅಷ್ಟು ತೊಂದರೆ ಇದ್ರೆ, ಮುಸಲ್ಮಾನರ ಬಗ್ಗೆನೇ ಅಷ್ಟು ತೊಂದರೆ ಇದ್ರೆ, ಡೀಸೆಲು ಆಯಿಲ್ ಖರೀದಿನೇ ಮಾಡಿಬಿಡ್ರಲ್ಲ. ಆಯಿಲ್ ಎಲ್ಲಿಂದ ಖರೀದಿ ಮಾಡ್ತೀರಿ ನೀವು? ಆಯಿಲ್ ಎಲ್ಲಿಂದ ಖರೀದಿ ಮಾಡ್ತೀರಿ? ಇಷ್ಟು ವರ್ಷ ನೀವು ಅಲ್ಲಿಂದ ಆಯಿಲ್ ತಂದು ನಿಮ್ಮ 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 ಈ ಡೀಸೆಲು ಪೆಟ್ರೋಲು ಬೆಂಕಿ ಉರಿಯೋದು ಎಲ್ಲಿಂದ ಉರಿತದೆ? ನಿಮ್ಮ ಮನೆ ಒಲೆ, gas, cylinder, motor cycle, car, bus, ನಿಮ್ಮ ಏರೋಪ್ಲೇನ್ ಎಲ್ಲಿಂದ ಉರಿತದೆ? ಮತ್ತೆ ಅಷ್ಟೇ ಇಸ್ಲಾಮಿಯ ಬಗ್ಗೆ ಇದ್ದರೆ ತರಬೇಡ್ರಿ, ನಾಳೆಯಿಂದ ಬೈಕಾಟ್ ಮಾಡ್ರಲ್ಲ ನೋಡೋಣ. ಅವ್ರು ಮಾಡ್ತಕ್ಕಂಥದ್ದು ಸುಮ್ಮನೆ ಹಿಂದೂಗಳು ಓಟಿಗೆ ಅಷ್ಟೇ ಬೇಕು ಇದೆಲ್ಲ. ಅವ್ರು ಏನೂ ಮಾಡೋದಿಲ್ಲ. ಈಗ ನೀರು ನಿಂದ್ರಿಸ್ತಾರಂತ, ಏನು ಪಾಕಿಸ್ತಾನ ನೀರು ಅಂದ್ರೆ ಪಾಕಿಸ್ತಾನ ನೀರಿಲ್ಲ ಕುಡಿಯೋಕೀಗ?
ಈ ಥರ ಹೇಳಿ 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 ಕಾಮನ್ ಜನಕ್ಕೆ ಯಾರು ಈ ದೇಶದ ವ್ಯವಸ್ಥೆಯಲ್ಲಿ ಟಿವಿನ ನಂಬ್ಕೊಳ್ತಾರೆ, ಟಿವಿನಲ್ಲಿ ಹೇಳಿರ್ತಕ್ಕಂಥದ್ದು ಸತ್ಯ ಅಂತ ಹೇಳಿ ಯಾರು ಜನರನ್ನ ಇದ್ದಾರೆ, ಇನ್ನಾದ್ರೂ ಭಾಳಷ್ಟು ಜನರಿದ್ದಾರೆ, ಅವ್ರಿಗೆ ನೇರವಾಗಿ ಟಿವಿ ಮುಖಾಂತರ ಸುಳ್ಳು ಹೇಳಿ ಓಟ್ಗಳನ್ನ ತಗೊಳ್ಳೋಕೆ ಒಂದು ಪ್ರಾರಂಭ ಆಗೈತೆ. ಈಗ ಬಿಹಾರ್ ಚುನಾವಣೆ ಇದೆ. ಈ ಬಿಹಾರ್ ಚುನಾವಣೆ ಕೇವಲ ಇದೇ ಇರ್ತದೆ, ಹಿಂದೂ ಮುಸಲ್ಮಾನ, ನಾವು 300 ವರ್ಷದಿಂದ ಔರಂಗಜೇಬ್ ಇಲ್ಲ, ಅವನ ಔರಂಗಜೇಬ್ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಚೈನಲ್ಲಿ ಏನು ನಡೀತಾ ಇದೆ, ಜಪಾನಾಗ ಏನು ನಡೀತಾ ಇದೆ, ಬೇರೆ ದೇಶಗಳು ಯಾವ ಪ್ರಗತಿಯಲ್ಲಿದ್ದಾವೆ, ಇವತ್ತು ನಾವು ಇನ್ನ 5G 4Gನ ಮುಗಿದಿಲ್ಲ, ಆಲ್ರೆಡಿ 10G ಏನಾಗಿದೆ ಯಾವುದು ಚೈನಾ, ಅವರೆಷ್ಟು ಸ್ಯಾಟಲೈಟ್ಗಳನ್ನ ಲಾಂಚ್ ಮಾಡಿದ್ದಾರೆ, ಅವರು ಈವಿನಲ್ಲಿ ಎಷ್ಟಿದ್ದಾರೆ ಇವತ್ತು, ಅವ್ರ GDP ಏನಿದೆ, ಅವ್ರ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟಲ್ಲಿ ಅವರೆಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ, ಅವ್ರು ಎಷ್ಟು PhD ಪೇಟೆಂಟ್ಸ್ಗಳನ್ನ ಮಾಡಿದ್ದಾರೆ, ಇಂಥದ್ರ ಬಗ್ಗೆ ಚರ್ಚೆ ಆಗಬೇಕು. ಆಮೇಲೆ ನಮ್ಮ ಯುವಕರಿಗೆ ಮೊದಲೆಲ್ಲ ಒಂದೇನೋ ಟಿವಿನಲ್ಲಿ ಒಂದೇನೋ ಕಾಂಪಿಟೇಷನ್ ಇರ್ತಾ ಇತ್ತು, ಯಾವುದೋ ಕ್ವಿಜ್ ಕಾಂಪಿಟೇಷನ್ ಇರ್ತಾ ಇತ್ತು, ಈಗ ಏನಿಲ್ಲ. ನಮ್ಮ ದೇಶದಲ್ಲಿ ನಡೀತಕ್ಕಂಥದ್ದು ಬೆಳಗ್ಗಿಲ್ಲ ಸಾಯಂಕಾಲ IPL, ಆಮೇಲೆ ಬೆಟ್ಟಿಂಗು. ಈ ದೇಶದ ದುರಂತ ಏನಂತಂದ್ರೆ ಬೆಟ್ಟಿಂಗ್ಗಳು ಮಾಡಿಸ್ತಾರೆ, ಗ್ಯಾಂಬ್ಲಿಂಗ್ ಬೆಟ್ಟಿಂಗು, ರಮ್ಮಿ ಪ್ರಮೋಷನು, ನೀವು ಗೋವಾಕ್ಕೆ ಬನ್ನಿ, ನೀವು ಗೆದ್ದು ಹೋಗಿ ಇಂಥ ಮಾಡ್ತಕ್ಕಂಥದ್ದು ಈ ಆ್ಯಡ್ಗಳೇ ನಮ್ಮ ದೇಶದಲ್ಲಿ ನಡೀತಕ್ಕಂಥದ್ದು. ಸೊ ಇದ್ರ ಬಿಟ್ಟರೆ ಬೇರೆ ಏನಿದೆ ಯಂಗ್ಸ್ಟರ್ಸ್ಗೆ ಏನು ಅವಕಾಶ ಏನಿದೆ ದೇಶದಲ್ಲಿ?
ಸರ್, ಅದೇ ಇನ್ನೊಂದು, ಅದು ತೋಂಟದಾರ್ಯ ಮಠದ ಉತ್ತರ ಕನ್ನಡ ಸಚಿವರಾಗಿ ಗದಗಲ್ಲಿ ಅದು ಲಿಂಗಾಯತರ ಮಠ, ಬಸವಣ್ಣನ ತತ್ವಗಳನ್ನು ಪಾಲಿಸುವಂಥ ಮಠ, ಅಲ್ಲಿ ಮುಸ್ಲಿಮರಿಗೆ ಅವಕಾಶ ಕೊಡಬಾರ್ದು ಅಂತ ಸೌಹಾರ್ದಯುತ ಭಾಳ ಹೆಸರು ಮಾಡಿರುವಂಥ ಮಠ ಅದು.
ಏನಾಗಿದೆ ರೀ
ಅಲ್ಲಿ ಭಕ್ತರಿಗೆ ಮತ್ತು ಲಿಂಗಾಯತರಿಗೆ ಏನು ಸಂದೇಶ ಕೊಡಕ್ಕೆ ಬಯಸ್ತೀರಿ?
ಹೇಳ್ತೀನಿ ಕೇಳ್ರಿ. ನಾರ್ತ್ ಇಂಡಿಯಾಗೂ ಸೌತ್ ಇಂಡಿಯಾಗೆ ಏನು ವ್ಯತ್ಯಾಸ ಇದೆ ಅಂತಂದ್ರೆ, ಕರ್ನಾಟಕ ಇವತ್ತು ಯಾಕೆ ನಾವು ಪ್ರಗತಿಯಲ್ಲಿದ್ದೀವಿ ಅಂತಂದ್ರೆ ಎರಡು ಕಾರಣಗಳಿದಾವೆ. ಒಂದು ಲಿಂಗಾಯತ್ ಧರ್ಮ, ಒಂದು ಈ ಒಕ್ಕಲಿಗರ ಧರ್ಮ. ಇವೆರಡೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಲಿಷ್ಠವಾಗಿರ್ತಕ್ಕಂಥ ಸಮಾಜಗಳು. ಇವು ಯಾವಾಗಲೂ ಇವೆರಡೂ ಸಮಾಜಗಳು ಸೆಕ್ಯುಲರ್ ಪ್ರಾಕ್ಟೀಸೇ ಮಾಡಿದ್ದಾರೆ, ನೆನಪಿರಲಿ ನಿಮಗೆ. ಇವೆರಡೂ ಸಮಾಜಗಳು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಸೆಕ್ಯುಲರ್ ಪ್ರಾಕ್ಟೀಸ್ಗಳನ್ನೇ ಮಾಡಿದ್ದಾರೆ. ಎರಡನೇದು, ಈ ಮಠಗಳು, ರಾಜಕಾರಣಿ ಏನೇ ಇರಲಿ, ಈ ಮಠಗಳು ಯಾವುದು ನಮ್ಮ ಲಿಂಗಾಯತ್ ಮಠಗಳು, ಧರ್ಮದ ಮಠಗಳು ಇರ್ಬೋದು, ನಮ್ಮ ಯಾವುದು ಒಕ್ಕಲಿಗರ ಮಠಗಳು ಇರ್ಬೋದು, ಸಾವಿರಾರು ಸಾವಿರಾರು ಲಕ್ಷಾಂತರ ಮಕ್ಕಳಿಗೆ ಓದಿಸಿದ್ದಾರೆ, ಅನ್ನದಾಸವನ್ನು ಮಾಡಿದ್ದಾರೆ. ಇವು ಬಹಳ ಬಲಿಷ್ಠವಾಗಿರ್ತಕ್ಕಂಥ ಎರಡೂ ಸಮಾಜಗಳನ್ನ, ಇವೆರಡೂ ಸಮಾಜಗಳನ್ನ ನೋಡ್ಕೊಂಡು ಇವತ್ತು ಬೇರೆ ಬೇರೆ ಸಮಾಜಗಳು ಅವ್ರನ್ನ ಫಾಲೋ ಮಾಡ್ಕೊಳ್ತಾ ಬಂದಿದ್ದಾರೆ. ಅವರಾದಂಥ ಮಠಗಳು ಬೇರೆ ಬೇರೆ ಸಮಾಜಗಳು ಕಟ್ಟಿದ್ದಾರೆ ಅಲ್ವಾ. ಅವ್ರು ರಾಷ್ಟ್ರಗಳು ಮಾಡಿದ್ರು, ಇವ್ರು ರಾಷ್ಟ್ರಗಳು ಮಾಡಿದ್ರು, ಅವ್ರು ರಾಷ್ಟ್ರಗಳು ಮಾಡಿದ್ರು. ಇದನ್ನ ಪ್ರಾಕ್ಟೀಸ್ ಮಾಡಿ ಇವತ್ತು ಅದಕ್ಕೆ ಕರ್ನಾಟಕ ನಾವು ಬಹಳ ಉನ್ನತ ಸ್ಥಾನದಲ್ಲಿ, ಪ್ರಗತಿಯಲ್ಲಿ, ಏನೋ ಎಜುಕೇಷನ್ನಲ್ಲಿ, ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ನಲ್ಲಿ, ಹ್ಯೂಮನ್ ರಿಸೋರ್ಸಸ್ನಲ್ಲಿ ನಾವು ಯಾಕೆ ಮುಂದೆ ಇದೀವಿ ಅಂತಂದ್ರೆ, ನಮ್ಮ ಸಮಾಜಗಳಿರ್ತಕ್ಕಂಥ ಎರಡೂ ಮುಖ್ಯವಾಹಿನಿ ಇರ್ತಕ್ಕಂಥ ಸಮಾಜಗಳು ಅವು ಭಾಳ ಗಟ್ಟಿಯಾಗಿ ಈ ಒಂದು ನೆಲೆಯಲ್ಲಿರ್ತಕ್ಕಂಥ ಕರ್ನಾಟಕದಲ್ಲಿ ಅವ್ರು ಭಾಳ ಕೊಡುಗೆ ಇದೆ. ಅದನ್ನು ನಾವು ಎಲ್ಲ ಕಡೆ ಫಾಲೋ ಮಾಡ್ತಾ ಇದೀವಿ. ಬೇರೆ ರಾಜ್ಯಗಳು ಈ ಥರ ಇಲ್ಲ. ಯಾವುದೇ ಒಂದು ಸಮಾಜ ಗಟ್ಟಿಯಾಗಿ ಸೆಕ್ಯುಲರ್ ಕ್ರೆಡೆನ್ಷಿಯಲ್ ಇರ್ತಕ್ಕಂಥ ಪೊಲಿಟಿಕಲ್ ಪಾರ್ಟಿ ಬೇರೆ ಇರ್ಬೋದು, ಆದರೆ ನಿಜ ಜೀವನದಲ್ಲಿ ಇವತ್ತು ಬಸವವಾದಿಯಾಗಿ ಆ ಕಡೆ ಕುವೆಂಪವಾದಿಯಾಗಿ ಇವತ್ತು ಎರಡೂ ಸಮಾಜಗಳು ಇವತ್ತು ಈ ರಾಜ್ಯಕ್ಕೆ ಬಹಳ ದೊಡ್ಡ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇದನ್ನ ಬೇರೆ ರಾಜ್ಯಗಳಲ್ಲಿ ನಾವು ನೋಡೋಕ್ಕಾಗಲ್ಲ. ಸೊ ಬೇರೆ ರಾಜ್ಯಗಳು ಕೇವಲ ರಾಜಕಾರಣಕ್ಕಾಗಿ ಈ ಸೆಕ್ಯುಲರು, ನಾನ್ ಸೆಕ್ಯುಲರು, ಇಸ್ಲಾಮೋಫೋಬಿಯಾ ಮಾಡಿರ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಡೆವಲಪ್ಮೆಂಟ್ ಇಲ್ಲ, ಎಜುಕೇಷನ್ ಇಲ್ಲ. ಹಂಗಾಗಿ ನೀವು ನಾರ್ತ್ ಇಂಡಿಯಾಗೆ ಸೌತ್ ಇಂಡಿಯಾಗೆ ನೀವು ಕಂಪೇರ್ ಮಾಡ್ಕೊಂಡು ಹೋದಾಗ ಸೌತ್ ಇಂಡಿಯಾದಲ್ಲಿ ನಾವು ಸೆಕ್ಯುಲರ್ ಕ್ರೆಡೆನ್ಷಿಯಲ್ಸ್ ಅಲ್ಲಿ ನಂಬಿರ್ತಕ್ಕಂಥ ಈ ಸೌತ್ ಇಂಡಿಯಾಗಳು ನೀವು ನೋಡಿದಾಗ ಅದಕ್ಕೆ ನಾವು ಪ್ರಗತಿಪರದಲ್ಲಿದ್ದೀವಿ.
ಸರ್, ಆಗಲೇ ನೀವು ಹೇಳಿದ್ರಿ ಅವ್ರಿಗೆ ನೀರು ಕೊಡಲ್ಲ ಕೇಂದ್ರ ಸರ್ಕಾರ ಅಂತೂ ಅಂತ.
<laughs>
ಅದು ಎಷ್ಟು ಕಾಮಿಡಿ ಆಗಿದೆ ಅಂದರೆ ಅವ್ರ ಹೇಳಿಕೆ, ಅದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್. ಯಾಕಂದರೆ ನೀವು ನಾವು ಇದು ಕಾಶ್ಮೀರ ಏನದು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಮತ್ತು ನಮ್ಮ ಕಾಶ್ಮೀರದಲ್ಲಿ ಇರ್ತಕ್ಕಂಥದ್ದು ಒಂದೇ ಒಂದು ಏನು ಡ್ಯಾಮ್. ಆ ಡ್ಯಾಮ್ ತುಂಬೋದ್ರೆ ಏನು ಅನ್ನುವಂಥ ಒಂದು ಸಣ್ಣ ಕಾಮನ್ ಸೆನ್ಸ್ ಇಲ್ಲದೆ ಇವ್ರು ಮಾತಾಡ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅವ್ರು ಏನಾಗಿದ್ದಾರೆ ರೀ, ಅವರು ವೋಟರ್ಸಿಗೆ ಕೇಟರ್ ಮಾಡ್ತಾರೆ. ಅವರು ಈಗೇನು ಕಾಮನ್ ಮನೆ ಜನ ನೋಡ್ತಿರ್ತಾನೋ, ಮೋದಿ ಯಾವಲ್ಲ ನೀರು ನಿಂದ್ರಿಸ್ಬಿಟ್ಟ ಅಂತ. ಕಾಮನ್ ಮನಿಗೆ ಏನ್ ಬೇಕು?
ಭಾವನಾತ್ಮಕವಾಗಿ ಅವನು ಸ್ವಲ್ಪ ಖುಷಿ ಆಗ್ಬೇಕು,
ಖುಷಿ ಬಾಯ್ ಸೇಟ್ ತಿರ್ಸ್ಕೊಂಬಿಟ್ಟ, ನೀರು ನಿಂದ್ರಿಸ್ಬಿಟ್ಟ, ಬಾಂಬ್ ಹೊಡಿಬೇಕು, ಹೋಗಿ ಪಾಕಿಸ್ತಾನ ಮುಗಿಸ್ಬೇಕೆಂಬ ಭಾಷಣಗಳು ಚಾಲು ಆಗಿ ಲಾಸ್ಟ್ ಎಲ್ಲಿಗೆ ಬಂತೀಗ?
ನೀರು ನಿಲ್ಲಿಸ್ತಾರೆ.
ನೀರು ನಿಂದ್ರಿಸ್ತು. ಚೈನಾ ವಿರುದ್ಧ ಭಾರಿ ಹೋರಾಟ ಮಾಡಿ ಏನ್ ಮಾಡಿದ್ವಿ? ಟಿಕ್ ಟಾಕ್ ನಿಂದ್ರಿಸಿದ್ವಿ. ಏನ್ ಮಾಡಿದ್ವಿ ನಾವು?
ಹೌದು
ಟಿಕ್ ಟಾಕ್ ನಿಂದ್ರಿಸೋದ್ರ ಜೊತೆಗೆ $50 ಬಿಲಿಯನ್ ಇರ್ತಕ್ಕಂಥ ಇಂಪೋರ್ಟನ್ನ $150 ಬಿಲಿಯನ್ ಇಂಪೋರ್ಟ್ ಮಾಡ್ಕೊಂಡ್ವಿ. ಇದ್ರ ಬಗ್ಗೆ ಯಾರು ಮಾತಾಡ್ತಾರೆ?
ಹೌದು
ಸುಮಾರು ಈ ದೇಶದಲ್ಲಿ ಇರ್ತಕ್ಕಂಥ ಛತ್ರಿ ಹಿಡ್ಕೊಂಡು ಹೋಗ್ತಾರೆ. ಛತ್ರಿ 90% ಛತ್ರಿ ಚೈನಾದಿಂದ ತರ್ತೀವಿ ನಾವು. ಮತ್ತೆ ಇಲ್ಲಿ ಮೇಕ್ ಇನ್ ಇಂಡಿಯಾ ಬಗ್ಗೆ ಮಾತನಾಡ್ತಾರೆ ಸಾಹೇಬ್ರು. ಛತ್ರಿಗಳದಾವಲ್ಲ, ಮಳೆ ಬಂದ್ರೆ ಬಿಸಿಲು ಬಂದ್ರೆ ಛತ್ರಿ ಉಪಯೋಗಿಸ್ತೀವಲ್ಲ, ಈ ಛತ್ರಿಗಳು ಇದೇ RSSನವರು, ಇದೇ ಹಿಂದೂ ಧರ್ಮದವ್ರು, ನಾವು ಎಲ್ಲಾ ದೇಶದ ಎಲ್ಲ ಜನರು ಅದೇ ಛತ್ರಿ ಹಿಡ್ಕೊಂಡು ಮೇಡ್ ಇನ್ ಚೈನಾ ಛತ್ರಿ ಹಿಡ್ಕೊಂಡು ತಿರುಗಾಡ್ತೀವಿ.
ಹೌದು
ಬೈಯೋದು ಮಾತ್ರ ಚೈನಾಗೆ. ಸೊ ಇದನ್ನ ಇದೇ ರೀತಿಯಾದಂಥ ವಾತಾವರಣ ಡೆವಲಪ್ ಆಗಬೇಕು. ಪ್ರಶ್ನೆಗಳ ಬಗ್ಗೆ ಉತ್ತರ ಆಗ್ತಕ್ಕಂಥ ಎಲ್ಲ ಪಕ್ಷಗಳು ಮಾತನಾಡಕ್ಕೆ ಸ್ಟಾರ್ಟ್ ಆದಾಗ ಜನರಿಗೆ ಅವೇರ್ನೆಸ್ ಬರ್ತತೆ. ಇವರು ಪರಮಾವಧಿ ದಡ್ರು ಅನ್ಕೊಂಬಿಟ್ಟಿದ್ರು ಜನರನ್ನ.
ಹೌದು.
ಜನರು ದಡ್ರು, ನಾವ್ ಏನ್ ಹೇಳಿದ್ರೆ ಒಪ್ತೀವಿ ಅಂತಕ್ಕಂಥದ್ದು BJP ಅದು ಇವತ್ತಿದೆ. ಅದ್ ಬಿಟ್ರೆ ಬೇರೆ ಏನಿಲ್ಲ. ಮೋದಿ ಅವರಿಗೆ ಇದು ಬಿಟ್ರೆ ಬೇರೆ ಮಾಡೋಕ್ಕೇನು ಅವಕಾಶನೇ ಇಲ್ಲ. ಸೊ ಈ ಲೈನಲ್ಲಿ ಇದ್ದ ಮೇಲೆ ಮನುಷ್ಯ ಇದನ್ನೇ ಮಾಡ್ಬೇಕು. ಅವರು ಜನಕ್ಕೆ ಸುಳ್ಳು ಹೇಳೋದು, ಟಿವಿನಾಗ ಬರೋದು, ಭಾಷಣ ಮಾಡೋದು, ಒಂದು ಪ್ರೆಸ್ ಮೀಟ್ ಮಾಡ್ಲಾರಂಗಿರೋದು. ಯಾಕೆ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ ಅಂತ ಕೇಳಿಲ್ಲ ನೀವು. BJP ಎಲ್ಲ ಮುಖಂಡರುಗಳಲ್ಲಿ ನಿಮ್ಮ ಪ್ರಧಾನಮಂತ್ರಿ ಅಥವಾ ನಮ್ಮ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ಪ್ರೆಸ್ ಮೀಟ್ ಮಾಡಕ್ಕೆ ಯಾಕೆ ಆಗ್ತಾ ಇಲ್ಲ ಅಷ್ಟೇ ಪ್ರಶ್ನೆ ಕೇಳ್ರಿ. ಪಾಕಿಸ್ತಾನ ಬಾಂಬ್ ಹೊಡೆಯೋದು, ಬಾಂಗ್ಲಾದೇಶಿಗೆ ಹೊಡೆಯೋದು ಅದೆಲ್ಲ ಬೇರೆ. ಫಸ್ಟ್ ನೀವು ಮೊದಲನೇ ಉದಾಹರಣೆ, ಯಾಕೆ ನಮ್ಮ ಪ್ರಧಾನಮಂತ್ರಿ ಇವತ್ತುವರೆಗೆ 11 ವರ್ಷ ಆಯ್ತು ಒಂದು ಪ್ರೆಸ್ ಮೀಟ್ ಮಾಡಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತ ಅಷ್ಟೇ ಪ್ರಶ್ನೆ ಕೇಳಿದ್ರೆ ಸಾಕು, ಎಲ್ಲ ಉತ್ತರ ಅಲ್ಲೇ ಸಿಕ್ಬಿಡ್ತಾವ ಅವ್ರ ಹತ್ರ.
ಸರ್, ತುಂಬಾ ಟೈಮ್ ಆಗ್ತಿದೆ. ಒಂದು ಲಾಸ್ಟ್ ಪ್ರಶ್ನೆ, ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ.
ಇನ್ನೊಂದು
ಈ ಬಾರಿ 2025-26ನೇ ಬಜೆಟ್ ಅಲ್ಲಿ ಏನು ಕೇಂದ್ರ ಸರ್ಕಾರ ಈ ಡಿಫೆನ್ಸ್ಗೆ ಅಂತ ಕೊಟ್ಟಿರ್ತಕ್ಕಂಥದ್ದು 6,81,210 ಕೋಟಿ ರೂಪಾಯಿ. ಇಷ್ಟು ದುಡ್ಡು ಡಿಫೆನ್ಸ್ಗೆ ಕೊಡ್ತಿದ್ರು. ಒಂದ್ 5 ಜನ ಬಂದು ಇಂಥದ್ದೊಂದು ಗಲಭೆ ಮಾಡಿ 28 ಜನ ಸಾಯಿಸ್ಬಿಟ್ಟು ಹೋಗ್ತಾರಂದ್ರೆ ಇದನ್ನು ಹೇಗೆ ನಾವು ನೋಡೋದು? ಇದು ಈ ಅಮೌಂಟ್, ನಮ್ಮ ತೆರಿಗೆ ಅಮೌಂಟು ಸರಿಯಾಗಿ ಯುಟಿಲೈಸ್ ಆಗ್ತಿದೆಯಾ ಇಲ್ವಾ ಅಂತಕ್ಕಂಥದ್ದು.
ಇಲ್ಲ, ಈ ಲ್ಯಾಬ್ಸ್ ಅನ್ನೋದೇನಿದೆಯಲ್ಲ, ಈ ಟೆರರಿಸ್ಟ್ಗಳು ಅಮೇರಿಕನ ಕೂಡ ಹೋಗಿ ಹೊಡೆದಿದ್ದಾರೆ, ಟ್ವಿನ್ ಟವರ್ ಹೊಡೆದಿದ್ದಾರೆ ಅಲ್ವಾ? So terrorism is a global phenomenon ಇದೆ. ಎಲ್ಲ ದೇಶದಲ್ಲಿ, ಎಲ್ಲ ಹಂತದಲ್ಲಿ, ಎಲ್ಲ ರಾಜಕೀಯ ವ್ಯವಸ್ಥೆದಲ್ಲಿ ಲ್ಯಾಪ್ಸ್ ಆಗಿದೆ, ಅದು ಆಗ್ತಾನೆ ಇದೆ. ಎರಡು ಇಲ್ಲಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು, ಜನರಲ್ ಬಕ್ಷಿಯವ್ರು ಹೇಳಿರ್ತಕ್ಕಂಥದ್ದು ಏನಂದ್ರೆ, ಕೋವಿಡ್ ಆದ ನಂತರ ವರ್ಷದಲ್ಲಿ ನಮ್ಮಲ್ಲಿ ಮಿಲಿಟರಿ ಆರ್ಮಿಲಿ ಇರ್ತಕ್ಕಂಥವ್ರು 60,000 ಜನ ಆವ್ರೇಜ್ ನಾವು ರಿಟೈರ್ ಆಗ್ತಾರೆ. ಸೊ ಹಂಗಾಗಿ ಕಳೆದ 3 ವರ್ಷದಿಂದ ರಿಕ್ರೂಟ್ಮೆಂಟ್ ಮಾಡಿಲ್ಲ. 1,50,000ರಿಂದ 1,80,000 ಜನಕ್ಕೆ ಭರ್ತಿ ಮಾಡ್ಬೋದಾಗಿತ್ತು. ಆ ಜನ ಭರ್ತಿ ಮಾಡಾಗಿದ್ರೆ ಇವತ್ತು ಈ ಜನ 20 ಏನು ಭಾಳ ಹಿಂದೂಗಳು ಹಿಂದೂಗಳು ಅಂತ ಹೇಳ್ತಾರೆ, ನಮ್ಮ ಈ ದೇಶದ ಹಿಂದೂಗಳು ಇವತ್ತೇನು ಜೀವ ಕಳ್ಕೊಂಡಿದ್ದಾರೆ, ಇದನ್ನು ಅವಾಯ್ಡ್ ಮಾಡ್ಬೋದಾಗಿತ್ತು ಅನ್ನೋದು ಅವ್ರ ವಾದ. ಅವ್ರ ವಾದಕ್ಕೆ ನಾನು ಸಹಮತ ಕೊಡಿದೆ. ಅದ್ರ ಜೊತೆಗೆ ಇವತ್ತು ಲ್ಯಾಪ್ಸ್ ಆದಮೇಲೆ ಲ್ಯಾಪ್ಸ್ ಆಗಿದೆ ಅಂತ ಹೇಳಲಿಕ್ಕೆ 2-3 ದಿನ ಏನು ಟೈಮ್ ತೊಗೊಂಡ್ರು, ಆ 3 ದಿನದ ಈ ಡ್ರಾಮಾಗಳಲ್ಲಿ ಏನು ನಡೆಸಿದ್ರು TV ಮುಖಾಂತರ, ಇದು ನಾಚಿಕೆ ಆಗ್ತಕ್ಕಂಥದ್ದು ನನ್ನ ವ್ಯವಸ್ಥೆ.
ಸರಿ, ಲಾಸ್ಟ್ ಕೊನೆ ಪ್ರಶ್ನೆ. ಈ ಕೆಲವು ರಾಜ್ಯದಲ್ಲಿ ಕೋಮು ವಿಷ ಬಿತ್ತುತ್ತಿರುವ ಭಾಷಣಕೋರರು ಇದ್ದಾರೆ. ಅವ್ರು ಯಾರು ಅಂತ ನಿಮಗೂ ಗೊತ್ತು. ಆ ಹಿಜಾಬು ಹಲಾಲು ಆ ಥರದ ಗಲಾಟೆಗಳನ್ನ ಮಾಡ್ಕೊಂಡು ಬಂದವರು ಈಗಲೂ ಕೂಡ ಮೊನ್ನೆ ಹತ್ಯೆ ಆದದ್ದನ್ನು ತುಂಬ ಭಾಷಣಗಳನ್ನ ಮಾಡಿ ಮಾಡಿ ಅದರ ತುಣುಕುಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದ್ದಾವೆ. ಭಾಳಷ್ಟು ಶೂದ್ರ ಹುಡುಗರು ಅವರಿಂದ ದಾರಿ ತಪ್ತಾ ಇದ್ದಾರೆ. ಅವ್ರು ಯಾರಂತ ಕಾಂಗ್ರೆಸ್ ಸರ್ಕಾರ ಗೊತ್ತಿದ್ದಾಗ ಕೂಡ ಅವ್ರ ಮೇಲೆ ಯಾಕೆ ಯಾವುದೇ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ? ನೀವು ಸಮಾನತೆ ಆ ಥರದ್ದೆಲ್ಲ ಹೇಳ್ಕೊಂಡು ಕಾಂಗ್ರೆಸ್ಸಿಂದ ಯಾಕೆ ಅವ್ರ ಮೇಲೆ ಕ್ರಮ ತಗೊಳಕ್ಕಾಗ್ತಿಲ್ಲ ಅಂತ?
ಈಗ ಆಲ್ರೆಡಿ ಕಾನೂನು ಕೂಡ ತರ್ತಾ ಇದ್ದೀವಿ. ಈ ಥರ ಹೇಟ್ ಸ್ಪೀಚ್ ಮಾಡೋದವ್ರಿಗೆ ಏನು ಮಾಡ್ಬೇಕು ಅನ್ನೋದಕ್ಕೆ ಕಾನೂನು ಕೂಡ ತರ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥಗಳಲ್ಲಿ ಕಾನೂನು ಇಂಪ್ಲಿಮೆಂಟ್ ಮಾಡ್ತೀವಿ ಒಂದು. ಎರಡನೇದು, ಈ ಪರಿವರ್ತನೆ ಕಾಲ ಬರ್ತಾ ಇದೆ ದೇಶದಲ್ಲಿ. ಇದೇನು ಶೂದ್ರ ಅಂತ ವರ್ಡ್ಗಳು ಯೂಸ್ ಮಾಡ್ತಾರಲ್ಲ, ಈ ಹುಡುಗರು, ಇಂಥ ಹುಡುಗರು ಮೇನ್ ಸ್ಟ್ರೀಮ್ನಲ್ಲಿ ಬಂದ್ಬಿಟ್ಟು ಈ ಜಾತಿ ವ್ಯವಸ್ಥೆಯಲ್ಲಿ ಆಗಿರ್ತಕ್ಕಂಥ ಇವ್ರೇನು 300 ವರ್ಷದ ಇತಿಹಾಸ ತೆಗಿತದಲ್ಲ, ನಾವು 5000 ಇತಿಹಾಸ ತೆಗೆದು ಮಾತಾಡ್ಬೇಕು. ಒಂದು ಉದಾಹರಣೆಗೆ, ಹೆಣ್ಮಕ್ಳು ಈ ದೇಶದಲ್ಲಿ ಜಾಸ್ತಿ ಬಟ್ಟೆ ಹಾಕಿದ್ರೆ ಟ್ಯಾಕ್ಸ್ ಕಟ್ತಾ ಇದ್ರು. ಏನು
ಹೌದು, ನಂಗೆ
ಜಾಸ್ತಿ ಬಟ್ಟೆ ಹಾಕಿದ್ರೆ, ನಾನು ಜಾಸ್ತಿ ಓಪನ್ ಆಗಿ ಹೇಳಕ್ ಹೋಗೋದಲ್ಲ, ಜಾಸ್ತಿ ಬಟ್ಟೆ ಹಾಕಿದ್ರೆ ಟ್ಯಾಕ್ಸ್ ಕಟ್ಟಬೇಕು. ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡಲ್ಲ ಅವರು? ಅದು ಹೊಸ ತಗೊಳ್ಳಿ ನೀವು. ಈ ದೇಶದ ವ್ಯವಸ್ಥೆಯಲ್ಲಿ ಹೆಣ್ಮಕ್ಳು, ನಮ್ಮ ದೇಶದ ಹೆಣ್ಮಕ್ಳು, ಹಿಂದೂ ಸಮಾಜದ ಹೆಣ್ಮಕ್ಳು, ಯಾರು ಹಿಂದೂ ಸಮಾಜದ ಹೆಣ್ಮಕ್ಳು ಈ ದೇಶದಲ್ಲಿ ಹಿಂದೂ ಸಮಾಜ ಹೆಣ್ಮಕ್ಳು, ಶೋಷಿತ ವರ್ಗಗಳ ಹೆಣ್ಮಕ್ಳು, ತುಳಿತಕ್ಕೊಳಗಾಗಿರ್ತಕ್ಕಂಥ ಹೆಣ್ಮಕ್ಳು,
ಹಿಂದೂ ಸಮಾಜ.
ಅಸ್ಪೃಶ್ಯತೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳುಗಳು, ನಮ್ಮ ಹಿಂದೂ ಸಮಾಜದ ಹೆಣ್ಮಕ್ಳು ಜಾಸ್ತಿ ಬಟ್ಟೆ ಹಾಕೊಂಡ್ರೆ ಟ್ಯಾಕ್ಸ್ ಕಟ್ತಾ ಇದ್ವಿ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಸೊ ಇಂಥ ಪ್ರಶ್ನೆಗಳು ನಾವು ಎತ್ತಿದಾಗ ಮಾತ್ರ ಅವರಿಗೆ ನಾವು ದಾರಿ ಕಲಿಸ್ಬೋದು. ಅವ್ರ ಮಾತನ್ನ, ಯಾಕಂದ್ರೆ ಜನಕ್ಕೇನಾಗಿದೆ, ಇತಿಹಾಸ ಮರ್ತು ಬಿಟ್ಟಿದ್ದಾರೆ. ಇವರೆಲ್ಲ ಸುಳ್ಳು ಇತಿಹಾಸನೇ ಹೇಳ್ತಿದ್ದಾರೆ. ಒರಿಜಿನಲ್ ಇತಿಹಾಸ ಈ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ, ಈ ಭೂಮಿಯಲ್ಲಿ ಹೆಣ್ಮಕ್ಳಿಗೆ ಆದಷ್ಟು ತೊಂದರೆ, ಅವಮಾನ, ಅತ್ಯಾಚಾರ ಪ್ರಪಂಚದಲ್ಲಿ ಯಾವ ಭೂಮಿನಲ್ಲೂ ಆಗಿಲ್ಲ. ಸತಿ ಸಿಸ್ಟಮ್ನಲ್ಲಿ ಆಗಿದ್ದಾರೆ. ಬಟ್ಟೆ ಜಾಸ್ತಿ ಹಾಕಿದ್ರೆ ಟ್ಯಾಕ್ಸ್ ಕಟ್ಟಬೇಕು, ಗಂಡ ಸತ್ರೆ ಬೆಂಕಿಯಲ್ಲಿ ಎಗರಬೇಕು, ತಲೆ ಬೋಳ್ಸ್ಕೋಬೇಕು, ಮುಟ್ಟು ಅನ್ನೋ ಪದ್ಧತಿ ಇನ್ನಾದ್ರೂ ಈ ದೇಶದಲ್ಲಿದೆ. ಯಾವುದೇ ಆಕೆ ವಿಡೋ ಆದರೆ, ಆಕೆ ಗಂಡ ಸತ್ರೆ ಯಾವುದೇ ಒಂದು ವಹಿವಾಟದಲ್ಲಿ ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರ್ದು, ಇವತ್ತು ಇದೆ. ಮುತ್ತೈದರಷ್ಟೇ ಬಂದು ಮಂಗಳಾರತಿ ಮಾಡ್ಬೇಕಂತ ಸಿಸ್ಟಮ್ ಇವತ್ತಿಗೂ ಇದೆ. ಮತ್ತು ಇವೆಲ್ಲ ಹೆಣ್ಮಕ್ಳಿಗೆ ಈ ದೇಶದ ಪ್ರಪಂಚದಲ್ಲಿ, ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಆದಷ್ಟು ತೊಂದರೆ ಮನುಸ್ಮೃತಿನಲ್ಲಿ ಬರೆದಿರ್ತಕ್ಕಂಥ ಮಾತೇ ಅದೇ ಇದೆ. ಹೆಣ್ಮಕ್ಳು ಈ ದೇಶದಕ್ಕೆ ಹೆಣ್ಮಕ್ಳ ಬಗ್ಗೆ ಮಾತನಾಡಿರ್ತಕ್ಕಂಥ ಮಾತುಗಳಿದೆ. ಡಿವೋರ್ಸ್ ಇಲ್ಲ, ಅಪ್ಪಗೆ ರೈಟ್ ಇಲ್ಲ, ಅಪ್ಪನ ಆಸ್ತಿಯಲ್ಲಿ ರೈಟ್ ಇಲ್ಲ, ಗಂಡನ ಆಸ್ತಿಯಲ್ಲಿ ರೈಟ್ ಇಲ್ಲ, ರೀಮ್ಯಾರೇಜ್ ಆಗಂಗಿಲ್ಲ, ಡಿವೋರ್ಸ್ ಕೊಡಂಗಿಲ್ಲ, ಅಡಾಪ್ಷನ್ ಮಾಡ್ಕೊಳಂಗಿಲ್ಲ. ಇವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದನ್ನೆಲ್ಲ ಮೀರಿ ಹೆಣ್ಮಕ್ಳಿಗೆ ಇವತ್ತು ಅಧಿಕಾರನ ತಲುಪಿಸೋದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದ್ರ ಬಗ್ಗೆ ನಾವು ಗಟ್ಟಿಯಾಗಿ ಯಾವಾಗ ಚರ್ಚೆನ ಚಾಲೂ ಮಾಡ್ತೀವಿ, ಇವ್ರೇನು ಭಾಳ ದೊಡ್ಡ ಹಿಂದೂ ಪಂದು ಹಿಂದೂ ಪಂದು ಅಂತ ಮಾತಾಡ್ತಾರಲ್ಲ, ಇವರು ಬಾಯಿ ಮುಚ್ಚಲಿಕ್ಕೆ ಒಳ್ಳೆ ಅವಕಾಶ ಆಗತ್ತೆ. ಹಿಂದೂ ಅಂತಕ್ಕಂಥದ್ದು ನಿಮಗೆ ಭಾಳ ಅಷ್ಟು ಅಭಿಪ್ರಾಯ ಇದ್ರೆ, ಹಿಂದೂ ಬಗ್ಗೆನೇ ಭಾಳಷ್ಟು ಗಟ್ಟಿಯಾಗಿ ನೀವು ಪ್ರತಿಪಾದನೆ ಮಾಡ್ತಿದ್ರೆ, ದಯಮಾಡಿ ಸಣ್ಣ ಸಣ್ಣ ಸಮಾಜ ಜೊತೆ ಕೊಡ ತೋರಣ ವ್ಯವಹಾರ ಸ್ಟಾರ್ಟ್ ಮಾಡ್ಬಿಡ್ರಿ. ಸಣ್ಣ ಸಣ್ಣ ಸಮಾಜ ಜೊತೆ ಕೊಡ ತೋರಣ ವ್ಯವಹಾರ ಸ್ಟಾರ್ಟ್ ಮಾಡ್ರಿ. ಕೊಡ ತೋರಣ ವ್ಯವಹಾರ ಮಾಡ್ತಾರೆ, ಎಲ್ಲಿ ರೊಕ್ಕ ಇರಬೇಕು. ಶೋಷಿತ ವರ್ಗಗಳು ಇವತ್ತು ಕೂಡ ಹಳ್ಳಿಗಳಲ್ಲಿದ್ದಾವೆ, ಅವ್ರನ್ನ ಹೋಗಿ ಅಪ್ಕೊಳ್ರಿ ನೋಡೋಣ, ಅವ್ರ ಬಗ್ಗೆ ಅಧ್ಯಯನ ಮಾಡ್ರಿ. ಅಸ್ಪೃಶ್ಯತೆ ಬಗ್ಗೆ ನೀವು ಎಷ್ಟು ಹೋರಾಟ ಮಾಡಿದಿರಿ? ಅಸ್ಪೃಶ್ಯತೆ ಕೊನೆಗಾದಾಗಬೇಕಂದ್ರೆ ಕಾನೂನೇ ಬರ್ಬೇಕಾಯ್ತು ವಿನ ಹೊರತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನೂನು ತರಬೇಕಾಯ್ತು, ಕುಡಿಯೋ ನೀರಿಗೆ ಹೋರಾಟ ಮಾಡಬೇಕಾಗಿತ್ತು. ಇಂಥ ವಿಚಾರಗಳನ್ನ ನಾವು ಯಾವಾಗ ಇಟ್ಕೊಂಡು ಹೋಗ್ತೀವಿ, ಅದು ಸಾರ್ವಜನಿಕರಿಗೆ ಇದು ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆಗೆ ಇತಿಹಾಸವನ್ನು ಕರೆಕ್ಟಾಗಿ ಹೇಳಲಿಕ್ಕೆ ಒಂದು ಅವಕಾಶ ಆಗತ್ತ ನನ್ನ ಭಾವನೆ.
ಸರ್, ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಗೆ ತುಂಬ ಹೊತ್ತು ಕೊಟ್ಟಿದ್ದೀರಿ. ಒಂದು ಕೊನೆಯದಾಗಿ,
ಈ ಯಾವಾಗ ನೀನು ಕೊನೆದಂದಿಲ್ಲ.
ಭಾರತೀಯರಾಗಿ ನಾವು ಈ ಒಂದು ವಿಚಾರವನ್ನ ಎಲ್ಲ ಸರ್ಕಾರಗಳನ್ನು ಹೊರತುಪಡಿಸಿ ನಾವು ಈ ಒಂದು ವಿಚಾರವನ್ನ ಹೇಗೆ ನೋಡಬೇಕು, ಏನು ಈ ಒಂದು ದಾಳಿ ವಿಚಾರವನ್ನ ಹೇಗೆ ನೋಡಬೇಕು ಕೊನೆಯದಾಗಿ?
ಅದೇ ಕೊನೆಯದಾಗಿ ದಾಳಿ ಅಂತಕ್ಕಂಥದ್ದನ್ನು ನಾವೆಲ್ಲ ಯುನೈಟೆಡ್ ಆಗಿ ಫೈಟ್ ಮಾಡಬೇಕು. ಯಾರಿಗೆ ಅವರು ಫ್ಯಾಮಿಲಿಗಳನ್ನ ಕಳ್ಕೊಂಡಿದ್ದಾರೆ ಅವ್ರ ಜೊತೆಗೆ ನಾವು ನಿಂದಿರಬೇಕು. ಅದ್ರ ಜೊತೆಗೆ ರಾಜಕೀಯವಾಗಿ ನಾವು ಟೀಕೆ ಮಾಡೋಕ್ಕಲ್ಲಿಗೆ ತಪ್ಪುಗಳನ್ನ ಒಪ್ಕೊಳತಕ್ಕಂಥದ್ದು ಕಲಿಬೇಕು. ಇವತ್ತು ಕೇಂದ್ರ ಸರ್ಕಾರ ತಪ್ಪನ್ನು ಒಪ್ಕೊಂಡಿದೆ. ಎರಡನೇದು, ನನ್ನ ಮನವಿ ಇದೆ ಎಲ್ಲ BJP ಯುವ ನಾಯಕರಲ್ಲಿ, ಕಾಂಗ್ರೆಸ್ ಆಗಿರ್ಬೋದು, ಎಲ್ಲ ಈ ದೇಶದ ಯುವ ನಾಯಕರಲ್ಲಿ ಕೈ ಮುಗಿದು ಮನವಿ ಮಾಡ್ತಕ್ಕಂಥದ್ದು, ನಾವು ಪೊಲಿಟಿಕ್ಸ್ನ ಪ್ರೋಗ್ರೆಸಿವ್ ಆಗಿ ಒಯ್ಬೇಕು ವಿನ ಹೊರತು ನೀವು ಯಾವುದೇ ಒಂದು ಸಮಾಜನ ಬೈಕಂತ ಬೈಕಂತ ನೀವು ಎಲ್ಲಿವರೆಗೆ ರಾಜಕಾರಣ ಮಾಡ್ತೀರಿ ಅಂತಕ್ಕಂಥದ್ದು ಅವ್ರಿಗೆ ವಾದ. ಎರಡನೇದು, ನಮ್ಮ ರಾಜಕಾರಣದ ವ್ಯವಸ್ಥೆಯಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯುವಕರು ಬರಬೇಕು, ಇನ್ನೂ ಹತ್ತಾರು ಪಾರ್ಟಿ ಡೆವಲಪ್ ಆಗಬೇಕು. ನಾವು ಎದುರಾ ಬದರ ಕೂತ್ಕೊಂಡು ಒಬ್ರಿಗೊಬ್ರಿಗೆ ಅಪ್ರಿಷಿಯೇಟ್ ಮಾಡ್ತಕ್ಕಂಥ ವ್ಯವಸ್ಥೆಗಳಾಗಬೇಕು. ಯಾಕಂದ್ರೆ ಅವರೇನು ಬೇರೆ ದೇಶದವ್ರೇನು, ನಾವೆಲ್ಲ ರಾಜಕೀಯ ಪಕ್ಷಗಳು ಇದೇ ದೇಶದವ್ರು ಇದ್ದೀವಿ, ನಾವೆಲ್ಲ ಸೋಷಿಯಲ್ ಸರ್ವಿಸ್ ಮಾಡಕ್ ಬಂದೀವಿ, ದೇಶ ಕಟ್ಟಲಿಕ್ಕೆ ಬಂದೀವಿ. ಒಳ್ಳೆ ವಾತಾವರಣ, ವಿಚಾರವಾದಂಥ ವಾತಾವರಣ ಬರಬೇಕು. ಸಮಾಜವಾದ ಬೇಕಿದ್ರೆ ಇರಲಿ, ಕಾಂಗ್ರೆಸ್ಸು ಇರಲಿ, JDS ಇರಲಿ, BJPನೂ ಇರಲಿ, ಎಲ್ಲ ಪೊಲಿಟಿಕಲ್ ಪಾರ್ಟಿ ಇರಲಿ, ಎಲ್ಲ ಪೊಲಿಟಿಕಲ್ ಪಾರ್ಟಿ ಇದ್ದು ನಾವು ದೇಶದ ವ್ಯವಸ್ಥೆಯಲ್ಲಿ ಬದಲಾವಣೆ ತರಲಿಕ್ಕೆ ಒಂದೇನು ಮಾಡ್ಬೇಕಂದ್ರೆ ರಿಸರ್ಚು, ಸೈನ್ಸು, ಡೆವಲಪ್ಮೆಂಟು, ಪ್ರೋಗ್ರೆಸ್ಸು ಈ ಥರದ ಬಗ್ಗೆ ಚರ್ಚೆ ಆದರೆ ಮಾತ್ರ ನಮಗೆ ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಕೊನೆಯದಾಗಿ ಹೇಳ್ತಕ್ಕಂಥದ್ದಿಷ್ಟೇ, at last any given point of time ನೀವು ಸಂವಿಧಾನನ ಒಪ್ಪಿಬಿಟ್ರೆ, ನನಗೆ ನೀವು ಕೇಳಿದ್ರೆ ನಿನಗೆ ಭಗವದ್ಗೀತೆ ಬೇಕಾ, ರಾಮಾಯಣ ಬೇಕಾ, ಕುರಾನ್ ಬೇಕಾ, ಬೈಬಲ್ ಬೇಕಾ, ಇವನ್ನೆಲ್ಲ ಬಿಟ್ಟು ನಿನಗೆ ಈ ದೇಶದ ಸಂವಿಧಾನ ಬೇಕಂತ ನನಗೆ ಪ್ರಶ್ನೆ ಕೇಳಿದ್ರೆ ನಾನು ಒಂದು ಸೆಕೆಂಡ್ ಕೂಡ ತಡ ಮಾಡಲಾರ ನನಗೆ ಸಂವಿಧಾನ ಬೇಕಂತ ಹೇಳ್ತೇನೆ. ಯಾಕೆ ಸಂವಿಧಾನ ಬೇಕಂತ ಹೇಳ್ತೀನಿ ಅಂತಂದ್ರೆ, ಸಂವಿಧಾನನ ನೀವು ಒಪ್ಪಿದ್ರೆ ಇವೆಲ್ಲ ಒಪ್ಪದಂಗೆ, ರಾಮಾಯಣನ ಒಪ್ಪದಂಗೆ, ಮಹಾಭಾರತ ಒಪ್ಪದಂಗೆ, ಸಂವಿಧಾನವನ್ನು ನೀವು ಒಪ್ಪಿದ್ರೆ ಇವೆಲ್ಲ ಅದರಲ್ಲಿದ್ದಾವೆ. ಅದಕ್ಕೆ ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆಗೆ ಕೈ ಮುಗಿದು ನಿಮ್ಮಲ್ಲಿ ಮನವಿ ಮಾಡ್ಕಂಥದ್ದು, ನೀವು ಸಂವಿಧಾನನ ಒಪ್ಪಿಬಿಟ್ರೆ ಈ ದೇಶದಲ್ಲಿ ಬಹಳಷ್ಟು ತೊಂದರೆಗಳಿಗೆ, ಸಮಸ್ಯೆಗಳಿಗೆ ನಾವು ಪರಿಹಾರನ ಕಂಡುಕೊಳ್ಳಲಿಕ್ಕೆ ಬಹಳ ಅವಕಾಶ ಇದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.